ಲೋಹಿತ್ ಅವರು ಕಷ್ಟದಿಂದ ಬಂದು ಸೊ ಅವರು ಡಾಕ್ಟರ್ ಆಗಿ ಒಂದು ಸ್ಥಾನದಲ್ಲಿ ನಿಂತು.
ಸೊ ನಂಗೆ ತುಂಬ ಖುಷಿ ಆಯಿತು ನಮ್ಮನ್ನ ಕರೆದು ಈ ಥರ ಒಂದು ಸನ್ಮಾನ ಮಾಡೋದು, ನಮ್ಮನ್ನು ಇನ್ನೂ ಪ್ರೋತ್ಸಾಹ ಮಾಡ್ದಂಗೆ ಅನ್ಸುತ್ತೆ.
ಎಜುಕೇಶನ್ ಚೆನ್ನಾಗಿ ಮಾಡಬೇಕು, ಅವರು ಒಂದು ಸ್ಥಾನದಲ್ಲಿ ಉನ್ನತ ಸ್ಥಾನದಲ್ಲಿ ಬರಬೇಕು.
ಈ ಡಾಕ್ಟ್ರು ಮಾಡುವಂತ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ.
ಸರ್, ಈ ಕಾರ್ಯಕ್ರಮ ಅತ್ಯುತ್ತಮವಾದ ಉತ್ತಮವಾದ ಕಾರ್ಯಕ್ರಮ.
ಖುಷಿ ಅನ್ಸುತ್ತೆ. ಯಾಕೆ ಅಂತಂದ್ರೆ ನಮ್ಗಳಿಗೆ ಈ ತರ ಅವಕಾಶಗಳನ್ನ ಸಿಗ್ಲಿಲ್ಲ. ಹಂಗಾಗಿ ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ನಾವು ಬೆಳೆಸಿದ ಮಕ್ಕಳು ಈ ತರ ಇದು ಮಾಡ್ತಾ ಇದ್ರೆ ನಮ್ಗೆ ಇನ್ನೂ ಖುಷಿ ಆಗತ್ತೆ. ಇನ್ನ ಮುಂದೆ ಮಕ್ಳಿಗೆಲ್ಲ ಮೋಟಿವೇಶನ್ ಆದಂಗೆ ಆಗತ್ತೆ. ತುಂಬಾ ಖುಷಿ ಅನ್ಸುತ್ತೆ. ತುಂಬಾ ಖುಷಿ ಆಯ್ತು ಸರ್ ಸನ್ಮಾನ ಮಾಡಿದ್ದು. ಮತ್ತೆ ಮಕ್ಳಿಗೆಲ್ಲ ಈ ಪ್ರೋತ್ಸಾಹ ಕೊಟ್ಟಂಗ ಆಗತ್ತೆ. ಇವಾಗ ಆ ತರ ಮಾಡ್ತಾ ಇದ್ರೆ ಮಕ್ಳಿಗೆ ಇನ್ನ ಸ್ವಲ್ಪ ಮಾಡ್ಬೋದಾಗಿತ್ತೇನೋ, ಮಾರ್ಕ್ಸ್ಗಳನ್ನ ತೆಗಿಬೋದಾಗಿತ್ತೇನೋ ಅನ್ನೋ ಒಂದು ಇದು ಇದಾಗುತ್ತೆ. ಈ ತರ ಸಮಾರಂಭಗಳನ್ನ ಮಾಡ್ತಾ ಇರ್ಬೇಕು. ಲೋಹಿತ್ ಸರ್ ಅಲ್ಲ, ಲೋಹಿತ್ ಸರ್ ಅಂತವ್ರು ಇನ್ನ ಇದಾರೆ, ಅವರೆಲ್ಲ ಮಾಡ್ಬೇಕು. ಎಲ್ರಿಗೂ ಪೇರೆಂಟ್ಸ್ಗೂ ಖುಷಿ ಆಗತ್ತೆ, ಮಕ್ಳುಗಳಿಗೂ ಖುಷಿ ಆಗತ್ತೆ ಅಂತ ಈ ಸಮಾರಂಭದಲ್ಲಿ ನಾನು ಹೇಳಕ್ ಇಷ್ಟ. ಬೇರೆ ಪೇರೆಂಟ್ಸ್ಗೆ ಏನ್ ಮಾಡ್ತೀನಿ ಅಂತಂದ್ರೆ, ಈಗ ನಮ್ಗಳಿಗೆಲ್ಲ ಆವಾಗ್ಲೇ ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ಆ ತರ ಆಗೋದ್ ಬೇಡ. ಮತ್ತೆ ಈಗೆಲ್ಲ ಹೆಣ್ಮಕ್ಳದೇ ಮೇಲ್ಗೈ ಅಂತ ಎಲ್ಲಾ ಕಡೆನೂ ಬರ್ತಾ ಇದೆ. ಇನ್ನ ಸ್ವಲ್ಪ ಮೇಲ್ ಬರ್ಲಿ ಹೆಣ್ಮಕ್ಳು, ಎಲ್ಲಾದ್ರಲ್ಲೂ ಹೆಣ್ಮಕ್ಳು ಮುಂದೆ ಇರ್ಲಿ ಅಂತ ಆಗ್ಬೇಕು ಅನ್ನೋ ಇಷ್ಟ ಇತ್ತು, ಅದಾಗ್ಲಿಲ್ಲ. ಅವಳಿಗೆ ಇಂಜಿನಿಯರೇ ಆಗ್ಬೇಕು ಅನ್ನೋ ಇಷ್ಟ ಇತ್ತು. ನೋಡೋಣ, ಇನ್ ಬರೋ ಮಕ್ಳುಗಳು ಅವ್ರ ತಂದೆ ತಾಯಿ ಆಸೆನ ಪೂರೈಸ್ಲಿ ಅಂತ ಹೇಳ್ತೀನಿ ಅಷ್ಟೇ.
ನನ್ನ ಹೆಸರು ಜಾನ್ವಿ, ನಾನು ಇಲ್ಲೇ ಹುಣಸೂರವಳು. ಸೊ ನನ್ನ ಈಗ ಫಸ್ಟ್ 10th ಪಾಸಾಗಿ ಇವಾಗ ಫಸ್ಟ್ ಇಯರ್ PUC ಓದ್ತಾ ಇದ್ದೀನಿ. ಇಲ್ಲೇ ಶಾಸ್ತ್ರಿ ಪಬ್ಲಿಕ್ ಸ್ಕೂಲಲ್ಲಿ ಓದಿದ್ದು ನಾನು. ಸೊ ನಂಗೆ ತುಂಬ ಖುಷಿ ಆಯಿತು ನಮ್ಮನ್ನ ಕರೆದು ಈ ಥರ ಒಂದು ಸನ್ಮಾನ ಮಾಡೋದು, ನಮ್ಮನ್ನು ಇನ್ನೂ ಪ್ರೋತ್ಸಾಹ ಮಾಡ್ದಂಗೆ ಅನಿಸುತ್ತೆ. ಮುಂದೆ ನಾವು ಏನು ಓದಬೇಕು ಅಂದ್ಕೊಂಡಿದ್ವಿ ಅದನ್ನು ಓದೋ ರೀತಿ ನಮ್ಮನ್ನ ಪ್ರೋತ್ಸಾಹ ಮಾಡೋಕ್ಕೆ ಈ ಕಾರ್ಯಕ್ರಮ ಹೆಲ್ಪ್ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ನಾನು ಬೇರೆ ಸ್ಟೂಡೆಂಟ್ಸ್ಗೆ ಏನು ಹೇಳ್ತೀನಿ ಅಂದರೆ, ಸೊ ನಾವು ಪ್ರತಿಭಾ ಪುರಸ್ಕಾರ ತಗೋಬೇಕು ಅಂತ ಓದಬಾರ್ದು. ನಮ್ಮ ಗೋಲ್ ಏನಿರುತ್ತೆ ಸೊ ಅದು ರೀಚ್ ಆಗೋಕ್ಕೋಸ್ಕರ ನಾವು ಓದಬೇಕು. ಇವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ನಮ್ಮನ್ನ ಗುರುತಿಸಿ ಸನ್ಮಾನ ಮಾಡೋದು, ಅದರಿಂದ ನಮಗೂ ಇನ್ನೂ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ. ನಾನು ಡೆಂಟಿಸ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸರ್, ಈಗ ವಿದ್ಯಾರ್ಥಿಗಳು ಅವರು ಲೋಹಿತ್ ಅವರು ಕಷ್ಟದಿಂದ ಬಂದು ಸೊ ಅವರು ಡಾಕ್ಟರ್ ಆಗಿ ಒಂದು ಸ್ಥಾನದಲ್ಲಿ ನಿಂತು ಹುಣಸೂರು ಕ್ಷೇತ್ರದಲ್ಲಿ ಒಂದು ಹಾಸ್ಪಿಟಲ್ನ ಕಟ್ಟಿದ್ದಾರೆ. ಅದೇ ರೀತಿ ಇಲ್ಲಿರೋ ಹುಣಸೂರು ತಾಲೂಕಲ್ಲಿರೋ ಬಡ ಮಕ್ಕಳು ಕೂಡ ಅದೇ ರೀತಿ ಬರಬೇಕು, ಅದೇ ರೀತಿ ಮುಂದಾಳತ್ವ ವಹಿಸ್ಬೇಕು, ಎಜುಕೇಷನ್ ಚೆನ್ನಾಗಿ ಮಾಡಬೇಕು, ಅವರು ಒಂದು ಸ್ಥಾನದಲ್ಲಿ ಉನ್ನತ ಸ್ಥಾನದಲ್ಲಿ ಬರಬೇಕು ಅಂತ ಅವರು ಒಂದು ಪ್ರೋಗ್ರಾಮ್ ಇಟ್ಟು ಅವರು ಸಹ ಸನ್ಮಾನ ಸಹ ಮಾಡ್ತಾ ಇದ್ದಾರೆ. ಅದನ್ನು ವಿದ್ಯಾರ್ಥಿಗಳು ಸ್ಪಂದಿಸಿ ಅವರು ಕೂಡ ನಮ್ಮ ಪ್ರೋತ್ಸಾಹ ತುಂಬಿದ್ದಾರೆ. ಡಾಕ್ಟ್ರುಗಳು ನಮ್ಗೆ ಇನ್ನು ಬೆನ್ನೆಲುಬಾಗಿ ಇದ್ದಾರೆ ಯಾರಾದರೂ ಅವರೇ ಅನ್ನೋದು ಒಂದು ಮನೋಭಾವನೆ ಇಟ್ಕೊಂಡು ಅವರು ಕೂಡ ಎಜುಕೇಷನ್ ಚೆನ್ನಾಗಿ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸ್ಮಿತಾ ನನ್ನ ಹೆಸರು. ಸಂತ ಜೋಸೆಫರ ಪ್ರೌಢಶಾಲೆಯಲ್ಲಿ ಓದಿದ್ದೀನಿ. ಎಲ್ಲ ಕಡೆಯೂ ಹೇಳ್ಕೊಟ್ಟಿದ್ದಾರೆ, ಟ್ಯೂಷನ್ಗೆ ಹೋಯ್ತಾ ಇದೆ. 75% ಬಂದೈತೆ. ಇನ್ನೂ ಸ್ವಲ್ಪ ಪ್ರಯತ್ನ ಮಾಡಿದರೆ ಇನ್ನೂ ಸ್ವಲ್ಪ ತಗೋಬೋದಿತ್ತು ಮಾರ್ಕ್ಸ್ನ ಅಂತ ಅಂದ್ಕೊಂಡಿದ್ದೀನಿ. ಈಗ PU ಅಲ್ಲಿ ಪುನಃ ಅಲ್ಲಿಗೆ ಸೇರ್ಕೊಂಡಿದ್ದೀನಿ ಸಂತ ಜೋಸೆಫ್ ಅವ್ರಿಗೆ. ಅಲ್ಲೂ ಚೆನ್ನಾಗಿ ಓದಿ ಇನ್ನೂ ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇದು ಹುಣಸೂರು ತಾಲೂಕು ಕಲ್ಕುಣ್ಕೆ ನಮ್ಮದು. ಈ ಡಾಕ್ಟ್ರು ಮಾಡುವಂಥ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದು ಎಲ್ರಿಗೂ ಬರಲ್ಲ, ಇದು ಕಾರ್ಯಕ್ರಮ ಎಲ್ರಿಗೂ ಬರಲ್ಲ. ಇದು ಭಾರಿ ಒಳ್ಳೆಯಂಥ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆಯದು. ಸರ್, ಇವರು ಬಂದು ಹೆಚ್ಚು ಕಮ್ಮಿ ಒಂದು 10 ವರ್ಷದಿಂದ ಮಾಡ್ತಾ ಇದ್ದಾರೆ, 10 ವರ್ಷದಿಂದ ಮಾಡ್ತಾ ಇದ್ದಾರೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ನಾವು ಬಂದು ಇದು ನಮ್ಮ ಕುರುಬ ಸಮಾಜದ್ದು, ಅವರು ನಮ್ಮ ಸಮಾಜದವರೇ. ಇದನ್ನು ನಾವು ಅವ್ರ ಕಡೆಯಿಂದ ಬಂದು ನಿಸರ್ಗ ಅಂತ ಅವ್ರದ್ದು 90% ಮಾಡ್ತಾ ಇದ್ದಾರೆ ಸರ್, ಒಳ್ಳೆ ಮಾಡ್ತಾ ಇದ್ದಾರೆ.
ಸರ್, ಈ ಕಾರ್ಯಕ್ರಮ ಅತ್ಯುತ್ತಮವಾದ ಉತ್ತಮವಾದ ಕಾರ್ಯಕ್ರಮ. ಹುಣಸೂರು ತಾಲೂಕಿನ ಮಕ್ಕಳುಗಳು ತಿಳ್ಕೋಬೇಕಾದ ಕಾರ್ಯಕ್ರಮ ಇದು. ಯಾಕೆಂದರೆ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಎಷ್ಟು ಮಾರ್ಕ್ಸ್ ತೆಗ್ದಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಅವ್ರ ತಂದೆ ತಾಯಿ ಆ ಮಕ್ಕಳ ಶ್ರಮ ಎಷ್ಟು ಮುಖ್ಯ ಇದೆ ಅನ್ನೋದು ಮುಖ್ಯ. ಮಾಸ್ಟ್ರುಗಳು ಏನು ಇದು ಮಾಡಿದ್ದಾರೆ ಅನ್ನೋದು ಮುಖ್ಯ ಮೇನಾಗಿ. ಇವತ್ತು ಆ ಮಕ್ಕಳುಗಳು ಈ ಸ್ಥಾನದಲ್ಲಿ ಒಂದು ಕುಂತ್ಕೊಳ್ಳೋಕೆ ಅವ್ರ ತಂದೆ ತಾಯಿದ್ರ ಕಾರಣ. ಅಂಥ ಮಕ್ಕಳನ್ನ ಗುರುತಿಸಿ ಇವತ್ತು ಡಾಕ್ಟರ್ ಲೋಹಿತ್ ಅವರು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಡಿಕೊಂಡಿದ್ದಾರೆ ಅಂತಂದರೆ ಅದು ಉತ್ತಮವಾದ ಕೆಲಸ, ಸಮಾಜದಲ್ಲಿ ಒಂದು ಉತ್ತಮವಾದ ಕೆಲಸ. ಪ್ರತಿಯೊಂದು ಮಕ್ಕಳನ್ನು ಇದೇ ರೀತಿ ಕರೆದು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮನ ಮಾಡಲಿ ಅಂತ ನಾವು ಕೇಳ್ಕೊಳ್ತೀವಿ.
ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಕ್ಕೆ ಅದು ಶ್ರದ್ಧೆ ವಹಿಸಿ ಮಾಡಿದ್ರು. ನಮ್ಮ ಸಂಗೊಳ್ಳಿ ರಾಯಣ್ಣನ ನೌಕರರ ಜೊತೆ ಹಾಕಿ ಅವ್ರನ್ನ ಮಾಸ್ಟ್ರುಗಳನ್ನು ಒಗ್ಗೂಡಿಸಿ ಅವರು ಎಲ್ಲ ಸೇರ್ಕೊಂಡು ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಕ್ಕೆ ನೆರವೇರಿಸಿದ್ರು. ಅದ್ರ ಬಗ್ಗೆ ನಾವೇನು ಹೇಳ್ತೀವಿ ಅಂತಂದರೆ, ಈ ತಾಲೂಕು ಮಟ್ಟದಲ್ಲಿ ಯಾರೇ ಸಂಪಾದನೆ ಮಾಡಲಿ, ಯಾರೇ ರಾಜಕೀಯಕ್ಕೆ ಬರಲಿ, ಅವರವ್ರ ಜನಾಂಗದ ಮಕ್ಕಳೇ ಆಗಲಿ ಇನ್ನೊಂದಾಗಲಿ ಸಾವು ನೋವು ಆಗಲಿ ಅದ ಗುರ್ತು ಮಾಡಿ ಸಲಹೆ ಮಾಡಿ ಅವ್ರಿಗೆ ಸೌಕರ್ಯ ಆಗಲಿ ಇನ್ನೊಂದಾಗಲಿ ಕೈಲಾದಷ್ಟು ಸಹಾಯ ಮಾಡಬೇಕು. ಇವತ್ತಿನ ಒಂದು ಕಾರ್ಯಕ್ರಮ ಅಂತಂದರೆ ಸರ್ಕಾರಿ ನೌಕರರು ಎಲ್ಲ ಸೇರಿ ಈ ಅದ್ಭುತವಾದ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡವ್ರೆ. ಇನ್ನು ಮುಂದೆನೂ ಮಾಡಲಿ, ಆ ರೀತಿ ನಡೀಲಿ. ತಾಲೂಕು ಮಟ್ಟದಲ್ಲಿ ಈ ಥರ ನಡೆದಾಗ ಆ ಜನಾಂಗದವರು ಆ ಮಕ್ಕಳು ಎಲ್ಲ ಅವ್ರನ್ನ ಇನ್ನೂ ಅವರು ಓದೋಕ್ಕೆ, ಅವರು ಇನ್ನೂ ಬೆಳೆಯೋಕ್ಕೆ, ಇನ್ನೂ ಓದಿ ಒಳ್ಳೊಳ್ಳೆ ಆಫೀಸರ್ ಆಗೋಕ್ಕೆ ಇದೊಂದು ಸಲಹೆ, ಇದೊಂದು ಅವ್ರಿಗೆ ಒಂದು ಮಕ್ಕಳಿಗೆ ಒಂದು ಉತ್ಸಾಹ. ಈ ಪ್ರತಿಭಾ ಪುರಸ್ಕಾರ ಮಾಡೋದು ಅಂದರೆ ಈಗೀಗ ನಡೀತಾ ಇರೋದು, ಹಿಂದೆ ಯಾವಾಗಲೂ ಈ ಥರ ಮಾಡ್ತಿದ್ದಿಲ್ಲ. ಯಾಕೆ ಮಾಡ್ತಾವ್ರೆ ಅಂದರೆ, ಪ್ರತಿಭಾ ಪುರಸ್ಕಾರ ಅಂದರೆ ಮಕ್ಕಳು ಹೈಯೆಸ್ಟ್ ತೆಗೆದವ್ರೆ ನಂಬರ, ಆ ನಂಬರ್ಗೆ ತೆಗೆದ್ರ ಗೌರವ ಕೊಟ್ಟು ಅವ್ರಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಹಾರ ತುರೆ ಹಾಕಿ ಅವರು ಇನ್ನೂ ಅದ್ಭುತವಾಗಿ ಓದಲಿ, ಅದ್ಭುತವಾಗಿ ಬೆಳೀಲಿ, ಅದ್ಭುತವಾಗಿ ಸರ್ಕಾರಿ ನೌಕರರಾಗಲಿ ಅಂತ ಅವರುವೇ ನೌಕರರು ನಮ್ಮ ಸಂಗೊಳ್ಳಿ ರಾಯಣ್ಣ ಅವರ ಹೆಸರಿನಲ್ಲಿ ಇವತ್ತು ಅದ್ಭುತವಾಗಿ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ಅವ್ರಿಗೆ ಅವ್ರ ಮಕ್ಕಳಿಗೆ ಇನ್ನೂ ಅದ್ಭುತವಾಗಿ ಮಾಡಲಿ. ತಾಲೂಕು ಮಟ್ಟದಲ್ಲಿ ಎಲ್ಲ 4 ತಾಲೂಕಿನಲ್ಲಿ ಮಕ್ಕಳೆಲ್ಲ ಕರೆಸಿ ಒಂದು ಇದು ಮಾಡಿದ್ದಾರೆ. ಅವ್ರಿಗೆ ಕೃತಜ್ಞತೆ ಹೇಳ್ತಾ ನಾನು ಮಾತು.